ಗ್ಯಾರಂಟಿ ಕಾರ್ಯಕ್ರಮಕ್ಕೆ ಕೋಟಿ ಕೋಟಿ ಹಣ ಖರ್ಚು ಮಾಡಲಾಗುತ್ತಿರುವ ಸರ್ಕಾರಕ್ಕೆ ಯಾವ ಪುರುಷಾರ್ಥಕ್ಕೆ ಕಾರ್ಯಕ್ರಮ ಮಾಡುತ್ತಿದ್ದೀರಾ? ಯಾವ ಮುಖ ಇಟ್ಟುಕೊಂಡು ಜನರ ಹತ್ತಿರ ಮತ ಕೇಳುತ್ತೀರಾ? ರೈತರು ನೇಣು ಹಾಕಿಕೊಳ್ಳುವ ಸ್ಥಿತಿಗೆ ನಿಲ್ಲಿಸಿದ್ದೀರಾ? ನಮ್ಮ ಜಿಲ್ಲೆಯವರೇ ಆದ ಕೃಷಿ ಸಚಿವರು ಬೆಳೆದು ನಿಂತಿರುವ ಬೆಳೆ ಒಣಗಲು ಕಾರಣರಾಗಿದ್ದು, ನಿಮಗೆ ಮಾನ ಮರ್ಯಾದೆ ಇದ್ದರೆ ಮೊದಲು ರಾಜೀನಾಮೆ ನೀಡಬೇಕು ಎಂದು ಮಾಜಿ ಶಾಸಕ ರವೀಂದ್ರ ಶ್ರೀಕಂಠಯ್ಯ ಹರಿಹಾಯ್ದರು.
ಅದಕ್ಕೆ ನಾಲ್ಕು ಕೋಟಿ ರೂಪಾಯಿ ಆಯಿತು. ಹೆಡ್ ಕ್ವಾರ್ಟರ್ಸ್ನಲ್ಲಿ ಮಾಡಿರತಕ್ಕಂಥ ಕಾರ್ಯಕ್ರಮಕ್ಕೆ ಒಂದು ಕೋಟಿ ಆಯಿತು. ಒಂಬತ್ತು ಕೋಟಿ ರೂಪಾಯಿ ಯಾವ ಪುರುಷಾರ್ಥಕ್ಕೆ ನೀವು ಮಾಡಿದಿರಿ ಅನ್ನೋದನ್ನ ನೀವೇ ಹೇಳಬೇಕು. ಅದಕ್ಕೆ ಅವರೊಂದು ಗೈಡ್ಲೈನ್ಸ್ ಕೂಡ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಏನು ಗೌರ್ಮೆಂಟ್ ಇಂದಾನೇ ಗೆಜೆಟ್ನಲ್ಲಿ ಕ್ಲಿಯರೆನ್ಸ್ ತಗೊಂಡ್ಬಿಟ್ಟಿದ್ದಾರೆ. ಅದರ ಕಾಪಿನೂ ನಾನು ತಂದಿದ್ದೀನಿ. ಯಾವುದು ನಾನು ನಾನಾಗಿ ನಾನು ಹೇಳ್ತಿರೋದಲ್ಲ, ಸರ್ಕಾರದಲ್ಲಿ ಖರ್ಚು ಮಾಡಬಹುದಾದಂಥ ಒಂದು ಇದನ್ನ ಅವ್ರು ಮಾಡ್ಕೊಂಡಿರ್ತಕ್ಕಂಥ ವಿಚಾರ. ಒಂಬತ್ತು ಕೋಟಿ ರೂಪಾಯಿ ಹೆಚ್ಚು ಕಮ್ಮಿ ಅಧಿಕೃತವಾಗಿ ಅಧಿಕೃತವಾಗಿ ಒಂಬತ್ತು ಕೋಟಿ ಈ ಅವರ ಪ್ರಚಾರಕ್ಕೆ, ಈ ಚುನಾವಣಾ ಪ್ರಚಾರಕ್ಕೆ ಈ ಒಂದು ತಿಂಗಳಲ್ಲಿ ಅವ್ರು ಬಳಸಿರ್ತಕ್ಕಂಥ ಹಣ ಇದು. ರೈತರ ಪರಿಸ್ಥಿತಿ ನೇಣು ಹಾಕೊಳ್ಳೋಕೆ ಪ್ರಾರಂಭ ಆಗಬೇಕು, ಆ ಪರಿಸ್ಥಿತಿಗಳು ತಲುಪ್ತಾ ಇದೆ. ನಿಮ್ಗೇನಾದ್ರು ಕಾಳಜಿ ಇದೆಯಾ? ಇವತ್ತು ನಮ್ಮ ಜಿಲ್ಲೆಯ ಮಂತ್ರಿ ಚಲುವರಾಯಸ್ವಾಮಿ ಈ ರಾಜ್ಯದ ಕೃಷಿ ಸಚಿವರು, ಮಂಡ್ಯ ಜಿಲ್ಲೆಯವರೊಬ್ರು ಕೃಷಿ ಸಚಿವರಾಗ್ತಾರೆ ಅಂದ್ರೆ ಆ ಉತ್ಸಾಹ, ಒಂದು ಖುಷಿ ಆ ಆದಂಥ ದಿವಸದಲ್ಲಿ ಜನಕ್ಕಿತ್ತಲ್ಲ, ಅದು ಇವತ್ತು ಇಡೀ ಶಾಪ ಆಗ್ತಾ ಇದಾರಲ್ಲ. ಸ್ವಲ್ಪನಾರು ನಿಮ್ಗೆ ಸ್ವಾಭಿಮಾನ ಅನ್ನೋದು ಬೇಡವಾ? ನೀವು ನಮ್ಮ ಜಿಲ್ಲೆಯಲ್ಲಿ ಹುಟ್ಟಿದ್ದೀರಾ, ಹಸಿರಾಗಿದ್ದ ಮಂಡ್ಯ ಜಿಲ್ಲೆನ ಇವತ್ತು ಸಂಪೂರ್ಣವಾಗಿ ಒಣಗಿಸ್ಬಿಟ್ಟಿರಿ. ಹಸಿರಾಗಿತ್ತು ಮಂಡ್ಯ ಜಿಲ್ಲೆ, ಬಹಳ ಹಸಿರಾಗಿದ್ದಂಥ ಜಿಲ್ಲೆ. ಇವತ್ತಿನ ಪರಿಸ್ಥಿತಿ ಈ ಸ್ಥಿತಿಗೆ ತಂದ್ಬಿಟ್ಟಿದ್ದೀರಿ ನೀವು. ಇವತ್ತಿನ ಪರಿಸ್ಥಿತಿ ಇದು. ನೀವು ಮಂಡ್ಯ ಜಿಲ್ಲೆಗೆ ಕೊಟ್ಟಂತ ಕೃಷಿ ಸಚಿವರಾಗಿ ತಾವು ಕೊಟ್ಟಿರ್ತಕ್ಕಂಥ ಕಾಳಜಿ ನಮ್ಮ ಜಿಲ್ಲೆಯ ಕಬ್ಬು ಅಥವಾ ನಿಂತಿರೋ ಸ್ಟ್ಯಾಂಡಿಂಗ್ ಕ್ರಾಪ್ ಪರಿಸ್ಥಿತಿಗಳಿವು. ರೈತರು ಉಳಿಯಕ್ಕೆ ಸಾಧ್ಯನಾ? ಹಾಳಾಗೋಯ್ತು ಅವ್ರ ಬದುಕು. ಹತ್ತು ವರ್ಷ ಕೃಷಿ ಚಟುವಟಿಕೆಗಳು ಸಂಪೂರ್ಣ ನಷ್ಟ ಆಗೋಯ್ತು. ಹೇಳಕ್ಕೆ ಮತ್ತೆ ಅದು ಚೇತರಿಸ್ಕೊಳಕ್ಕಾಗದಿರೋ ಪರಿಸ್ಥಿತಿ ಹತ್ತು ವರ್ಷ ಹಿಂದೆ ಕೊಟ್ಟಾಯ್ತು ಕೃಷಿ ಚಟುವಟಿಕೆಗಳು. ಇದನ್ನ ಮಾಡಕ್ಕೇನ್ರಿ ನೀವು ಕಾಂಗ್ರೆಸ್ನವ್ರ ಅಧಿಕಾರ ತಗೊಂಡು ಜನದ ಹತ್ರ ಮಂಡ್ಯಗೆ ಕೊಟ್ಟಂತ ಕೊಡುಗೆ ಇದೇನ್ರಿ ನೀವು? ಇದು ಕೃಷಿ ಸಚಿವರಾಗ್ಬೇಕಾ ನೀವು?
ನೀವು ಈ ಕೂಡಲೇ ಸ್ವಲ್ಪನಾರು ನಿಮಗೆ ಮಾನ ಮರ್ಯಾದೆ ಅನ್ನೋದಿದ್ರೆ ನೀವು ಖಂಡಿತವಾಗ್ಲೂ ಕೃಷಿ ಸಚಿವರಾಗಿ ಮುಂದುವರಿಯಕ್ಕೆ ಲಾಯಕ್ಕಲ್ಲ. ಮಂಡ್ಯ ಜಿಲ್ಲೆ ಜನರ ಹಿತ ಕಾಯಕ್ಕೆ ತಮ್ಮಿಂದ ಆಗದಿದ್ರೆ ನೀವು ಈ ಸ್ಥಾನದಾಗ ಮುಂದುವರಿಯೋ ಯೋಗ್ಯತೆ ನಿಮಗಿಲ್ಲ. ಅದ್ಯಾವ ಮಖ ಹೊತ್ಕೊಂಡು ಹಳ್ಳಿ ಮೇಲೆ ಹೋಗಿ ಭಾಷಣಗಳು ಮಾಡ್ತಾ ಇದ್ದೀರಿ? ನಿಮ್ ಸಭೆಗಳಿಗೂ ಜನ ಸೇರ್ತಾ ಇಲ್ಲ. ನಾವು ಎಲ್ಲ ವರದಿ ತಗೊಂತಾ ಇದೀವಿ. ಶ್ರೀರಂಗಪಟ್ಟಣದಲ್ಲಿ ಎಷ್ಟು ಜನ ಸೇರಿದ್ರು, ನಿನ್ನೆ ನಾಗಮಂಗಲದಲ್ಲಿ ಎಷ್ಟು ಜನ ಸೇರಿದ್ರು. ನೀವೊಬ್ರು ಸಚಿವರು ಇದ್ದೀರಿ, ಜಿಲ್ಲಾ ಉಸ್ತುವಾರಿ ಸಚಿವರು. ನಿಮ್ ಸಭೆಗಳಲ್ಲಿ ಹತ್ಕೊಂಡು ಭಾವನಾತ್ಮಕವಾಗಿ ನಾನು ನೀವು ಈ